ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಬಣ್ಣದ ಬದುಕಲ್ಲಿ ಮಿಂಚಬೇಕು, ನಾನು ಎಲ್ಲರಂತೆ ಹೀರೋ ಆಗಬೇಕು, ಹೀರೋಯಿನ್ ಆಗಬೇಕು ಅಂತ ಅದೆಷ್ಟೋ ಜನ ಕನ್ಸ್ ಕಂಡಿರ್ತಾರೆ. ಇದೇ ಆಸೆಯಲ್ಲೇ ನಿತ್ಯವೂ ಸಾವಿರಾರು ಮಂದಿ ಆಡಿಷನ್ ಕೊಡ್ತಿರ್ತಾರೆ. ಆದ್ರೆ ಬಣ್ಣದ ಲೋಕ ಎಲ್ಲರನ್ನ ತನ್ನ ಮಡಿಲಿಗೆ ಹಾಕೊಳ್ಳಲ್ಲ. ಕೆಲವೇ ಕೆಲವು ಮಂದಿಗೆ ಮಾತ್ರ ಕಲಾದೇವಿ ಒಲಿಯೋದು. ಅದರಲ್ಲೂ ಕೆಲವರಿಗಂತೂ ನಟನೆಗೆ ಗಂಧಗಾಳಿ ಗೊತ್ತಿರಲ್ಲ, ನಟನೆ ಮೇಲೆ ಇಂಟ್ರೆಸ್ಟ್ ಸಹ ಇರಲ್ಲ. ಅಂಥವರು ಕೂಡ ಇವತ್ತು ದೊಡ್ಡ ಸೆಲೆಬ್ರಿಟಿಯಾಗಿ ಮೆರೆದಾಡಿದ ಸಾಕಷ್ಟು ಉದಾಹರಣೆ ಇದೆ. ಆತ್ಮೀಯರೇ, ಇವತ್ತೊಬ್ರು ಅತ್ಯದ್ಭುತ ನಟಿಯ ಬಗ್ಗೆ ನಿಮಗೆ ಪರಿಚಯ ಮಾಡಿಸ್ತಾ ಹೋಗ್ತೀವಿ. ಬಹುತೇಕರಿಗೆ ಈ ನಟಿ ಯಾರು ಅನ್ನೋದು ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ. ಯಾಕಂದ್ರೆ ಇವರು ನಟಿಸ್ತಾ ಇರೋದು ಇದೇ ಮೊದಲ ಸೀರಿಯಲ್. ಆದ್ರೆ ಮೊದಲ ಧಾರಾವಾಹಿಯಲ್ಲೇ ದೊಡ್ಡ ಹೆಸರು ಮಾಡಿದ್ದಾರೆ. ತಾನೆಂತ ಕಲಾವಿದೆ ಅನ್ನೋದನ್ನ ಒಂದೇ ಒಂದು ಸೀರಿಯಲ್ನಲ್ಲಿ ಪ್ರೂವ್ ಮಾಡಿದ್ದಾರೆ. ಅದು ಬೇರ್ಯಾರೂ ಅಲ್ಲ, ನಟಿ soniya ponnama. ಆತ್ಮೀಯರೇ, soniya ponnama ಅಂದ್ರೆ ಅದೆಷ್ಟು ಜನರಿಗೆ ಗೊತ್ತಾಗುತ್ತೋ ಇಲ್ವೋ, ಯಾಕಂದ್ರೆ ಈ ಹೆಸರನ್ನ ಕೇಳಿದವರು ತುಂಬಾ ಕಮ್ಮಿ ಅನ್ನಿಸ್ತಾ ಇದೆ. ಅದೇ ninagagi seriyalನ ವಜ್ರೇಶ್ವರಿ ಅಂದ್ರೆ ಒಂದಿಷ್ಟು ಮಂದಿಯಾದ್ರೂ ಗುರುತು ಹಿಡಿತಾರೆ. ಯಾಕಂದ್ರೆ ಅಭಿನಯಿಸಿದ ಮೊದಲ ಸೀರಿಯಲ್ನಲ್ಲೇ ಫುಲ್ ಮಾರ್ಕ್ಸ್ ಪಡೆದವರು ನಟಿ ಸೋನಿಯಾ. ಆತ್ಮೀಯರೇ, ನಟಿ soniya ponnama ಮೂಲತಃ ಎಲ್ಲಿಯವರು, ವಿದೇಶದಲ್ಲಿ ನೆಲೆಸಿದವರು, ಎಲ್ಲಿಗೆ ಬಂದಿದ್ಯಾಕೆ, ನಿನಗಾಗಿ ಸೀರಿಯಲ್ಗೆ ಸೆಲೆಕ್ಟ್ ಆಗಿದ್ ಹೇಗೆ, ಇವರ ಗಂಡ ಏನ್ ಮಾಡ್ತಾರೆ, ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, soniya ponnama ಅವರ ಬಗ್ಗೆ ಅದೆಷ್ಟು ಮಂದಿಗೆ ಗೊತ್ತಿದೆಯೋ ಇಲ್ವೋ ನಮಗ್ ಗೊತ್ತಿಲ್ಲ. ಆದ್ರೆ ಇವರೊಬ್ಬ ಮಹಾನ್ ಕಲಾವಿದೆ ಅನ್ನೋದು ಮಾತ್ರ ನಿಜ. ಸೀರಿಯಲ್ ಲೋಕದಲ್ಲಿ ಹೆಸರು ಮಾಡದೇ ಇರಬಹುದು, ಆದ್ರೆ ಡಾನ್ಸ್ ಲೋಕದಲ್ಲೇ ಇವರು ಮಾಡಿರೋ ಸಾಧನೆ ಚಿಕ್ಕದಲ್ಲ. ದೇಶ ವಿದೇಶದಲ್ಲೂ ಇವರ ಡಾನ್ಸಿಂಗ್ ಕಾರ್ಯಕ್ರಮಗಳಿಗೆ ಅಭಿಮಾನಿಗಳಿದ್ದಾರೆ. ಇವರ ಕಾರ್ಯಕ್ರಮಗಳು ಇವೆ ಅಂದ್ರೆ ತಪ್ಪದೆ ನೋಡೋ ಫ್ಯಾನ್ಸ್ ಇದ್ದಾರೆ. ಅಷ್ಟರ ಮಟ್ಟಿಗೆ ದೊಡ್ಡ ಹೆಸರು ಮಾಡಿದ ಕಲಾವಿದೆ. ಆತ್ಮೀಯರೇ, ಇವರು ಹುಟ್ಟಿನಿಂದ ಹಿಡಿದು ಇಲ್ಲಿವರೆಗೆ ಆದ ಎಲ್ಲಾ ಸಂಗತಿಗಳನ್ನ ಎಳೆ ಎಳೆಯಾಗಿ ಹೇಳ್ತಾ ಹೋಗ್ತೀವಿ ಬನ್ನಿ. soniya ponnama ಅವರ ಹುಟ್ಟು ಹೆಸರು. ಈ ಹೆಸರು ಕೇಳ್ತಿದ್ದಂತೆ ಅವರ ಊರು ಯಾವುದು ಅಂತ ನಿಮಗ್ ಗೊತ್ತಾಗಿರುತ್ತೆ. ನೀವೇ ಗೆಸ್ ಮಾಡಿದಂತೆ ಇವರ ಹುಟ್ಟೂರು ಕೊಡಗು. ಕೊಡಗಿನ ಕುವರಿಯಾಗಿ ಹುಟ್ಟಿದವರು ನಟಿ ಸೋನಿಯಾ. ಮನೆಯಲ್ಲಿ ಸೆಟಲ್ಡ್ ಫ್ಯಾಮಿಲಿ, ಬಡತನ ಅನ್ನೋದೆಲ್ಲ ಇರ್ಲಿಲ್ಲ. ಚಿಕ್ಕವರಿದ್ದಾಗಲೇ ಕಲೆ ಮೇಲೆ ತುಂಬಾ ಆಸಕ್ತಿ, ಆದ್ರೆ ನಟನೆ ಕಡೆ ಮುಖ ಮಾಡಿರ್ಲಿಲ್ಲ. ಭರತನಾಟ್ಯ ಹಾಗೂ ಕಥಕ್ನಲ್ಲಿ ದೊಡ್ಡ ಹೆಸರು ಮಾಡಿದ್ದಾರೆ. ಭಾರತ ಮಾತ್ರ ಅಲ್ಲ, ಹಲವು ದೇಶಗಳಲ್ಲಿ ನೂರಾರು ಕಾರ್ಯಕ್ರಮಗಳನ್ನ ಕೊಟ್ಟಿದ್ದಾರೆ. ಇವರ ಒಂದೇ ಒಂದು ಡಾನ್ಸ್ ನೋಡ್ಬೇಕು ಅಂತ ಕಾಯೋ ಅಭಿಮಾನಿಗಳಿದ್ದಾರೆ. ಅಷ್ಟು ಸೊಗಸಾಗಿ ಡಾನ್ಸ್ ಮಾಡ್ತಾರೆ.
ಕಲಾ ಚತುರೆ ಈ soniya ponnama. ಆತ್ಮೀಯರ, ಇಪ್ಪತ್ತೆರಡು ವರ್ಷಗಳ ಹಿಂದೆ ಕೊಡವ ಸೀರಿಯಲ್ನಲ್ಲಿ ನಟಿಸಿದ್ರು. ಆದ್ರೆ ಅಷ್ಟಾಗಿ ಪ್ರಚಾರಕ್ಕೆ ಬರಲಿಲ್ಲ. ಆಗೆಲ್ಲ ಇಷ್ಟು ಟಿವಿ ಚಾನೆಲ್ ಇರಲಿಲ್ಲ. ಮೊದಲೇ ಕೊಡವ ಧಾರಾವಾಹಿ ಬೇರೆ, ಹೀಗಾಗಿ ಆ ಮಟ್ಟಿಗೆ ಹೆಸರುವಾಸಿ ಆಗ್ಲಿಲ್ಲ. ಈ ಸೀರಿಯಲ್ ಬಳಿಕ ಅದ್ಯಾಕೋ ಮತ್ತೆ ನಟನೆ ಮಾಡಬೇಕು ಅಂತ ಸೋನಿಯಾಗೆ ಅನ್ನಿಸ್ಲೇ ಇಲ್ಲ. ಅದರಲ್ಲೂ ಇದೇ ಟೈಮ್ಗೆ ಸರಿಯಾಗಿ ಮದುವೆಯನ್ನು ಮಾಡ್ತಾರೆ. ಗಂಡ ಸಿಂಗಾಪುರದಲ್ಲಿ ದೊಡ್ಡ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ರು. ಹೀಗಾಗಿ ಸಿಂಗಾಪುರಕ್ಕೆ ಹೋಗಿ ಸೆಟಲ್ ಆಗ್ತಾರೆ. ಅಲ್ಲೇ ಮನೆ ಮಾಡ್ಕೊಂಡು ತಮ್ಮದೇ ಪ್ರಪಂಚ ಸೃಷ್ಟಿ ಮಾಡ್ಕೊಳ್ತಾರೆ. ಇವತ್ತಿಗೂ ಕೂಡ ನಟಿ soniya ponnama ಅವರ ಗಂಡ ಇರೋದು ಸಿಂಗಾಪುರದಲ್ಲೇ. ಇವರು ಮಾತ್ರ ಧಾರಾವಾಹಿಗಾಗಿ ಭಾರತದಲ್ಲಿದ್ದಾರೆ. ಆತ್ಮೀಯರೇ, ಮದುವೆಯಾದ ಮೇಲೆ ಸಿಂಗಾಪುರದಲ್ಲೇ ನೆಲೆಸಿದ ನಟಿ ಸೋನಿಯಾ ತನ್ನ ಡಾನ್ಸ್ ಕಲೆಯನ್ನ ಬಿಡಲಿಲ್ಲ. ಅಲ್ಲೂ ಹತ್ತಾರು ಕಾರ್ಯಕ್ರಮ ಕೊಡೋದಕ್ಕೆ ಶುರು ಮಾಡಿದ್ರು. ಮೊದಲೇ ಅತ್ಯದ್ಭುತ ಪ್ರತಿಭೆ, ನವಿಲು ಕೂಡ ನಾಚಿಸುವಂತೆ ಡ್ಯಾನ್ಸ್ ಮಾಡ್ತಿದ್ರು. ಹೀಗಾಗಿ ಸಿಂಗಾಪುರ ಮಾತ್ರ ಅಲ್ಲ, ನಾನಾ ದೇಶಗಳಲ್ಲೂ ಇವರು ಹತ್ತಾರು ಕಾರ್ಯಕ್ರಮ ನೀಡ್ತಾರೆ. ಕೊನೆ ಕೊನೆಗೆ ಹೇಗಾಯ್ತು ಅಂದ್ರೆ ಭಾರತಕ್ಕೆ ಬರಬೇಕು ಅಂದ್ರೆ ಯಾವುದಾದ್ರೂ ಕಾರ್ಯಕ್ರಮಕ್ಕೆ ಹೋಗೋದು ಅನ್ನುವಂತಾಯ್ತು. ಭಾರತದಲ್ಲೂ ಸಹ ಹತ್ತಾರು ನೃತ್ಯ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ. ಹೀಗೆ ನೃತ್ಯ ಕಾರ್ಯಕ್ರಮ ನಡೆಸಿಕೊಡೋದಕ್ಕೆ ಅಂತ ಬೆಂಗಳೂರಿಗೆ ಬಂದಾಗಲೇ ನಿನಗಾಗಿ ಧಾರಾವಾಹಿಗೆ ಸೆಲೆಕ್ಟ್ ಆಗಿದ್ದು. ಒಮ್ಮೆ ಯಾವುದೋ ಡಾನ್ಸಿಂಗ್ ಶೋ ಇದೆ ಅಂತ ಸೋನಿಯಾ ಅವರು ಬೆಂಗಳೂರಿಗೆ ಬಂದಿರ್ತಾರೆ. ಇದೇ ಟೈಮ್ನಲ್ಲೇ ನಿನಗಾಗಿ ಧಾರಾವಾಹಿ ನಿರ್ಮಾಪಕರಿಗೆ ಅದೆಂಗ್ ತಿಳಿತೋ ಗೊತ್ತಿಲ್ಲ, ಇವರ ನಂಬರ್ ಕಲೆಕ್ಟ್ ಮಾಡಿಕೊಂಡು ಕಾಲ್ ಮಾಡ್ತಾರೆ. ಕಲರ್ಸ್ ಕನ್ನಡದಲ್ಲಿ ನಿನಗಾಗಿ ಅನ್ನೋ ಸೀರಿಯಲ್ ಮಾಡ್ತಾ ಇದ್ದೀವಿ, ಅದರಲ್ಲಿ ಪ್ರಮುಖ ಪಾತ್ರವೊಂದಕ್ಕೆ ಕಲಾವಿದರು ಬೇಕಾಗಿದ್ದಾರೆ, ನೀವ್ಯಾಕೆ ಒಮ್ಮೆ ಆಡಿಷನ್ ಕೊಡಬಾರ್ದು ಅಂತ ಆಡಿಷನ್ ನಡೀತಾ ಇದ್ದ ಅಡ್ರೆಸ್ ಕೊಡ್ತಾರೆ. ಆ ಕ್ಷಣದವರೆಗೂ ಸೋನಿಯಾ ಅವರಿಗೆ ತಾನು ಮತ್ತೆ ನಟಿಯಾಗ್ತೀನಿ ಅಂತ ಅಂದ್ಕೊಂಡಿರ್ಲಿಲ್ಲ. ಬಯಸದೆ ಬಂದು ಬಾಗಿಲು ತೆರೆದಿದೆ. ನಟಿ ಆಗಬೇಕು ಅನ್ನೋದು ಬಹಳ ವರ್ಷಗಳ ಕನಸು. ಆದ್ರೆ ನಟನೆ ಮಾಡೋದನ್ನ ಬಿಟ್ಟು ಇಪ್ಪತ್ತೆರಡು ವರ್ಷ ಆಗಿತ್ತು. ಈಗ ಮತ್ತೆ ನನ್ನ ಕೈಯಲ್ಲಿ ಸಾಧ್ಯನಾ ಅನ್ನೋ ಪ್ರಶ್ನೆಯೂ ಮೂಡ್ತಿತ್ತು. ಕೊನೆಗಾಗಿದ್ದಾಗಲಿ ಅಂತ ಧೈರ್ಯ ಮಾಡಿ ಹೋಗ್ತಾರೆ. ಆಡಿಷನ್ನಲ್ಲೂ ಸೆಲೆಕ್ಟ್ ಆಗ್ತಾರೆ. ಅಲ್ಲಿಂದಲೇ ನೋಡಿ ಸೋನಿಯಾ ಆಗಿದ್ದವರು ವಜ್ರೇಶ್ವರಿಯಾಗಿ ಕನ್ನಡಿಗರಿಗೆ ಪರಿಚಿತರಾಗ್ತಾರೆ. ಇವತ್ತು ನಟಿ ಸೋನಿಯಾ ಅವರ ನಟನೆಗೆ ಕನ್ನಡಿಗರು ಫುಲ್ ಮಾರ್ಕ್ಸ್ ಕೊಟ್ಟಿದ್ದಾರೆ. ನಿನಗಾಗಿ ಧಾರಾವಾಹಿ ಕೂಡ ಸಿಕ್ಕಾಪಟ್ಟೆ ಹಿಟ್ ಆಗ್ತಾ ಇದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.